ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹುಲ್ಲೂರ ಎಸ್ಎನ್ಡಿ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್. ಇಲ್ಲಿ ಪ್ರತಿದಿನ ಪ್ರತಿವಾರ ಹೊಸ ಹೊಸ ಪ್ರತಿಭೆಗಳನ್ನು ಹುಡುಕುವ ಹಾಗೂ ಹೊಸ ಹೊಸ ಪ್ರತಿಭೆಯನ್ನು ತಯಾರಿಸುವ ಫ್ಯಾಕ್ಟರಿ ಅಂದರೆ ತಪ್ಪಾಗಲಾರದು. ನರ್ಸರಿ ತರಗತಿಯಲ್ಲಿ ಓದುವ ಮಕ್ಕಳಿಗೆ ಬಸವಣ್ಣನವರ ವಚನ, ಗುರುವಿಗೆ ನಮನ, ಪ್ರಥಮ ಪೂಜಿತನ ಶ್ಲೋಕ ಹೇಳಿಸುವ ಪರಿಪಾಠ ಮಾಡುತ್ತಾ ಮೂರು ವರ್ಷದ ಕಾಳಗಿ ಗ್ರಾಮದ ಶ್ರೀ ಬಸವರಾಜ ಅವರ ಮಗಳು ಕುಮಾರಿ ಸಮೀಕ್ಷಾ ಗಂಜಿಹಾಳ ಎಲ್ಲಾ ಶ್ಲೋಕಗಳನ್ನು ಪಟ ಪಟ ಹೇಳುತ್ತಾ ಸಂಸ್ಕೃತ ಭಾಷೆಯನ್ನ ಮೈಗೂಡಿಸಿಕೊಂಡು ಶಾಲೆಯ ಕೀರ್ತಿಯನ್ನ ಹೆಚ್ಚಿಸ್ತಾ ಇರೋದು ಈ ಮಗುವಿಗೆ ಕಾಳಗಿ ಗ್ರಾಮದವರಾದ ಸಜ್ಜನ ಅವರು ಹಾಗೂ ಹಳ್ಳದ ಮತ್ತು ಹಾದಿಮನಿ ಅವರಿಂದ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಾಗಿ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಎಂಎಸ್ ಕೊಪ್ಪ ಅವರು ಶುಭ ಹಾರೈಸಿದರೆ, ಶಾಲೆಯ ಮುಖ್ಯ ಗುರುಮಾತೆಯರಾದ ಶ್ರೀಮತಿ ರೇಖಾ ಎಂಎಸ್ ಅವರು ಮಗುವಿಗೆ ಬಹುಮಾನ ವಿತರಿಸಿದ್ದಾರೆ. ತರಗತಿಯ ಶಿಕ್ಷಕಿಯರಾದ ಶ್ರೀಮತಿ ಶಿಲ್ಪಾ ಕಮತ ಅವರು ಮಗುವಿಗೆ ಸಿಹಿ ತಿನಿಸಿ ಪ್ರೋತ್ಸಾಹಿಸಿದ್ದಾರೆ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ನೀನಿಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರೇ ನಮಃ. ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರುವನೇ ಗಜಮುಖನೇ.